ಮತದಾರರ ಪಟ್ಟಿ ಪರಿಷ್ಕರಣೆಯ ಸಂಬಂಧ ಸಹಾಯಕ ಆಯುಕ್ತೆ ಮಮತಾದೇವಿ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರೊಂದಿಗೆ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈಗಾಗಲೇ ಕರಡು ಮತದಾರರ ಪಟ್ಟಿ ಪ್ರಕಟಗೊಂಡಿದ್ದು ಆಕ್ಷೇಪಣೆಗೆ ಇನ್ನೂ ಕಾಲಾವಕಾಶ ಇದೆ. ಎರಡ್ ಸಾವಿರದ ಇಪ್ಪತ್ಮೂರು ಜನವರಿ, ಏಪ್ರಿಲ್, ಅಕ್ಟೋಬರ್ ತಿಂಗಳಿಗೆ ಹೊಂದಿಕೊಂಡು ವಿವಿಧ ಹಂತಗಳಲ್ಲಿ ಹೊಸ ಮತದಾರರ ಹೆಸರು ಸೇರ್ಪಡೆಗೆ ಅವಕಾಶ ನೀಡಲಾಗಿದ್ದು, ಅರ್ಹ ಮತದಾರರು ಮುಂಚಿತವಾಗಿ ಮಾಹಿತಿ ನೀಡಬಹುದಾಗಿದೆ. ಅಲ್ಲದೆ ಮತದಾನದಿಂದ ಅರ್ಹರು ಹೊರಗುಳಿಯುವುದನ್ನು ತಡೆಗಟ್ಟುವ ಸಲುವಾಗಿ ಅಲೆಮಾರಿ, ಬುಡಕಟ್ಟು ಇತ್ಯಾದಿ ವರ್ಗದ ಜನರನ್ನ ಗುರುತಿಸಿ ಮತಪಟ್ಟಿ ಸೇರ್ಪಡೆಗೆ ಪ್ರಯತ್ನಿಸಬೇಕು. ಆಯಾ ಮತಗಟ್ಟೆ ವ್ಯಾಪ್ತಿಯಲ್ಲಿ ರಾಜಕೀಯ ಪಕ್ಷದ ಏಜೆಂಟರುಗಳಿಗೆ ಗುರುತು ಪತ್ರ ನೀಡೋದಕ್ಕೆ ಸಂಬಂಧಿಸಿದಂತೆ ಚುನಾವಣಾ ಆಯೋಗದೊಂದಿಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ವಿವರಿಸಿದರು. ತಹಶೀಲ್ದಾರ್ ಡಾಕ್ಟರ್ ಸುಮಂತ್, ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ನಾಯ್ಕ್, ಭಟ್ಕಳ ಬಿಜೆಪಿ ಮಂಡಲ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ದೈಮನೆ, ತಿಲಕ್ ಗೌಡ ಹೊನ್ನಾವರ ಉಪಸ್ಥಿತರಿದ್ದರು.
ಈಗ ಕರಡು ಮತದಾರರ ಪಟ್ಟಿ ಏನು ಪಬ್ಲಿಷ್ ಆಯಿತು ಒಂಬತ್ತು ಹನ್ನೊಂದಕ್ಕೆ, ಅದರದ್ದು ಅಬ್ಜೆಕ್ಷನ್ಸ್ ಏನಾದರೂ ಇದ್ದರೆ ಬಿ ಎಲ್ ಎಸ್ ಮೂಲಕ ತಾವು ನಮ್ಮ ಏನು ಇ ಆರ್ ಒ ಕಚೇರಿಗೆ, ಎ ಆರ್ ಒ ಕಚೇರಿಗೆ ಗಮನಕ್ಕೆ ತರ್ಬೋದು, ಪ್ಲಸ್ ಬಿ ಎಲ್ ಓಸ್ ಗಮನಕ್ಕೂ ತರ್ಬೋದು. ಎರಡನೇದು ಯುವ ಮತದಾರರ ನೋಂದಣಿ ಅಂತ ವಿಶೇಷ ಇದನ್ನು ಕೂಡ ಈಗ ಜಸ್ಟ್ ಅಲ್ಲೇ ಹೋಗಿ ಬಂದ್ವಿ ನಾವು. Government first grade P U college ಮತ್ತು ಹೈಸ್ಕೂಲ್ಸ್ ಯಾರು ಎಲಿಜಿಬಲ್ ಇರ್ತಾರೆ ಅವರನ್ನು. ಮತ್ತು ಹಳೇ ಇದ್ರ ಪ್ರಕಾರ ಏನಿತ್ತು ಅಂತ ಹೇಳಿದ್ರೆ ಒಂದು ಕಟ್ ಆಫ್ ಡೇಟ್ಗೆ ಕೊಡ್ತಿದ್ರು, ಅಷ್ಟರೊಳಗೆ ಹದಿನೆಂಟು ವರ್ಷ ಪೂರೈಸ್ಕೊಂಡಿರೋರು ಇದ್ದರೆ ಮಾತ್ರನೇ ಸೇರ್ ಸೇರ್ಪಡೆ ಆಗ್ತಾ ಇತ್ತು.
ಅಂದರೆ ನೀವೀಗ ಅಲ್ಲಿ ಇಶ್ಯೂ ಮಾಡ್ತೀರಿ ಅದರೊಳಗೆ.
ಈ ಸರಿ ನಾಲ್ಕಿದೆ, ನಾಲ್ಕು ಕಟ್ ಆಫ್ ಡೇಟ್ಸ್ ಇತ್ತು. ಒಂದು ಮತ್ತೀಗ ಅಂದರೆ ಈಗ ಮುಕ್ತಾಯ ಆಯ್ತಲ್ಲ ಕರಡು ಮತದಾರ ಪಟ್ಟಿ, ಅಂದರೆ ಹನ್ನೊಂದು ಒಂಬತ್ತು ಹನ್ನೊಂದು ಬಿಟ್ಟರೆ ನೆಕ್ಸ್ಟ್ ಜನವರಿಯಲ್ಲಿದೆ, ಏಪ್ರಿಲಲ್ಲಿದೆ, ಅಕ್ಟೋಬರಲ್ಲಿದೆ ಒಂದನೇ ತಾರೀಕು.
ನನ್ನ ಶಾಸಕತ್ವದ ಅವಧಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಅನುದಾನ ತಂದಿದ್ದೆ. ಆದರೆ ಆಗ ಪ್ರಾರಂಭವಾಗಿದ್ದ ಸೇತುವೆಗಳ ಕಾಮಗಾರಿಯನ್ನ ಸಹ ಪೂರ್ಣಗೊಳಿಸಲು ಹಾಲಿ ಶಾಸಕಿಗೆ ಆಗಿಲ್ಲ. ಸೇತುವೆ ನಿರ್ಮಾಣವಾದ ಕಡೆ ಸಂಪರ್ಕ ಸೇತುವೆಯನ್ನ ಸಹ ನಿರ್ಮಿಸಲಾಗಿಲ್ಲ ಎಂದು ಮಾಜಿ ಶಾಸಕ Satish Sail ಆರೋಪಿಸಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಜನರನ್ನ ಯಾಮಾರಿಸಲು ಸಚಿವರನ್ನ ಕರೆದುಕೊಂಡು ಕಾರ್ಯಕ್ರಮ ಮಾಡ್ತಾರೆ. ಆದರೆ ಹಾಲಿ ಶಾಸಕಿಯ ಅವಧಿಯಲ್ಲಿ ಕ್ಷೇತ್ರದಲ್ಲಿ ಆಗಿರುವ ಅಭಿವೃದ್ಧಿ ಕಾರ್ಯಗಳು ಶೂನ್ಯ. ನನ್ನ ಶಾಸಕತ್ವದ ಅವಧಿಯಲ್ಲಿ ವಿಶೇಷ ಅನುದಾನದ ಮೂಲಕ ಮಾಡಿದ ಅಭಿವೃದ್ಧಿ ಕಾಮಗಾರಿಗೆ ತಾನೇ ದುಡ್ಡು ತಂದಿದ್ದೇನೆ ಎಂದು ಹಾಲಿ ಶಾಸಕಿ ಅಪಪ್ರಚಾರ ಮಾಡುತ್ತಿದ್ದು, ಖಾರ್ಗಿ ಜೂಗ್ದ ಸಂಪರ್ಕ ರಸ್ತೆಯನ್ನ ಒಂಬತ್ತು ತಿಂಗಳಲ್ಲಿ ಮುಗಿಸಬೇಕಾಗಿತ್ತಾದ್ರೂ ಹತ್ತೊಂಬತ್ತು ತಿಂಗಳಾದ್ರೂ ಯಾಕೆ ಮುಗಿಸಲು ಆಗ್ತಿಲ್ಲ? ಪ್ರತಿ ಕಾಮಗಾರಿಗೂ ಗುದ್ದಲಿ ಪೂಜೆ, ಲಕ್ಷ್ಮೀ ಪೂಜೆ ಎಂದು ವಿಳಂಬ ಮಾಡ್ತಿದ್ರೆ ಕಾಮಗಾರಿಗಳು ಮುಗಿಯೋದಾದ್ರೂ ಯಾವಾಗ ಎಂಬುದಕ್ಕೆ ಶಾಸಕರು ಉತ್ತರಿಸಬೇಕು. ಅಂಕೋಲಾದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯನೋರ್ವ ಟೆಂಡರ್ ಇಲ್ಲದೆ ಕೆಲಸ ಮಾಡಿದ್ದಕ್ಕೆ ಲೋಕಾಯುಕ್ತಕ್ಕೆ ದೂರು ದಾಖಲಾಗಿದೆ. ಎಲ್ಲರ ಬಾಯಿ ಮುಚ್ಚಿಸುವ ಪ್ರಯತ್ನ ಮಾಡಲಾಗುತ್ತಿದ್ದು, ಅದಕ್ಕಾಗಿ ಪತ್ರಿಕೆಯವರ ವಿರುದ್ಧ ಸಹ ನ್ಯಾಯಾಲಯದಿಂದ ಆದೇಶ ತಂದಿದ್ದಾರೆ. ಇನ್ನು ತನಕ ಕಾರವಾರದಲ್ಲಿ ಟ್ರಾಮಾ ಸೆಂಟರ್ ನಿರ್ಮಾಣಕ್ಕೆ ಮುಖ್ಯಮಂತ್ರಿಗಳಿಗೆ ಪ್ರಪೋಸಲ್ ಸಹ ಕಳಿಸಲಾಗಿಲ್ಲ ಎಂದು ತಿಳಿದು ಬಂದಿದ್ದು, ಹಾಗಾದ್ರೆ ಆರೋಗ್ಯ ಸಚಿವ ಸುಧಾಕರ್ರನ್ನ ಕರೆಸಿ ಏನು ಸಾಧನೆ ಮಾಡಲಾಯಿತು ಎನ್ನುವುದು ಜನರಿಗೆ ಗೊತ್ತಾಗಬೇಕಿದೆ. ತಿಳಮಾತಿ ಬೀಚ್ಗೆ ಸೇತುವೆ ನಿರ್ಮಾಣಕ್ಕೂ ರಾಜಕೀಯ ಕಾರಣಕ್ಕೆ ಕಲ್ಲು ಹಾಕಲಾಯಿತು. ಜನರು ನನಗೆ ಈ ಚುನಾವಣೆಯಲ್ಲಿ ಬೆಂಬಲಿಸಿ ಅವಕಾಶ ಕೊಟ್ರೆ ಅರ್ಧಕ್ಕೆ ಉಳಿದಿರುವ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಕ್ಷೇತ್ರದಲ್ಲಿ ಟ್ರಾಮಾ ಸೆಂಟರ್, ಕ್ಯಾನ್ಸರ್ ಆಸ್ಪತ್ರೆ ಮಾಡಿಯೇ ತೀರುತ್ತೇನೆ. ಅದಲ್ಲದೆ ಇಲ್ಲಿ ಕೈಗಾರಿಕೆಗಳನ್ನು ತಂದು ನಿರುದ್ಯೋಗಿಗಳಿಗೆ ಉದ್ಯೋಗ ನೀಡುವುದಲ್ಲದೆ ಕೈಗಾ ಹಾಗೂ ಸೀಬರ್ಡ್ ಯೋಜನೆಗಳಲ್ಲಿ ಸ್ಥಳೀಯರಿಗೆ ಆದ್ಯತೆ ಸಿಗುವಂತೆ ಮಾಡ್ತೇನೆ ಎಂದು ಮಾಜಿ ಶಾಸಕ Satish Sail ತಿಳಿಸಿದರು.
ಮತ್ತೆ ಆ contract Messrs Incon Incon Infrastructures Private Limited, Ishwar Naik. Ishwar Naik ಅಂದ್ರೆ ನಮ್ಮ ಪಕ್ಕದ ಭಟ್ಕಳದ ನಿವಾಸಿ, ಇವನು ಕಾಂಟ್ರಾಕ್ಟರ್. ಇದು ಹದಿನೈದು ನಾಲ್ಕು ಇಪ್ಪತ್ತೊಂದರಂದು ಬಂದು ಅದಕ್ಕೆ ಒಂಬತ್ತು ತಿಂಗಳ ಏನಿದೆ ಕೆಲಸ ಮುಗಿಯುವಂತ ಟೈಮಿಂಗ್ ಇದೆ. ಇಲ್ಲೇ ಇದೆ ನೋಡಿ. ನೈನ್ ಮಂತ್ಸ್ ನಲ್ಲಿ ಅವನು ಕಂಪ್ಲೀಷನ್ ಕೊಡಬೇಕು. ನಾಲ್ಕು ಮತ್ತು ಒಂಬತ್ತು ತೆಗೆದ್ರೆ ಇವತ್ತು ಇಪ್ಪತ್ತೊಂದು, ಇಪ್ಪತ್ತೆರಡು, ಒಂದು ವರ್ಷ. May, June, July, August, September, October, November, December ಎಂಟು ತಿಂಗಳು, ನವೆಂಬರ್ ಏಳು ತಿಂಗಳು, ಹದಿನೇಳು ಮತ್ತು ಏಳು ಹತ್ತೊಂಬತ್ತು ತಿಂಗಳಾಯ್ತು. ಹತ್ತು ತಿಂಗಳಾದರೂ ಇದನ್ನ ಕೆಲಸವನ್ನ ಮಾಡ್ತಾ ಇಲ್ಲ. ಮೊನ್ನೆ ಖರ್ಗೆ ಅವರಿಗೆ ನಾನು ಮತ್ತೆ ಮಾತಾಡ್ಸಿದ್ದೆ, ಮತ್ತೆ ಈಶ್ವರ್ ನಾಯ್ಕರಿಗೂ ಮಾತಾಡ್ಸಿದ್ದೆ. ಮತ್ತೆ ಅಲ್ಲಿ ಹೋಗಿ ಅವರು ನಾನು ಜೋರ್ ಮಾಡಿದ್ದೇನೆ ಅಂತ ಪೇಪರ್ ಕೊಡ್ತಾರೆ. ಜೋರ್ ಮಾಡೋದೇನ್ರಿ? ಹತ್ತೊಂಬತ್ತು ತಿಂಗಳ ಕೆಲಸ ಇನ್ನೂ ಮಾಡಿಲ್ಲ ಅಂತ ಹೇಳಿದ್ರೆ ಜೋರ್ ಮಾಡೋದೇನು? ಗುಡ್ಲಿ ಪೂಜೆ ಆಗೋ ಮತ್ತೆ ಲಕ್ಷ್ಮೀ ಪೂಜೆ ಆಗ್ಬೇಕು, ಮತ್ತೆ ಯಾವ ಪೂಜೆ ಆಗ್ಬೇಕು, ಇದರ ವಿಚಾರವನ್ನ ಹಿಡ್ಕೊಂಡ್ರೆ ಕೆಲಸಗಳು ಆಗುವುದು ಸತ್ಯನಾ? ಕೆಲಸಗಳು ಮುಂದೆ ಬರೋದು ಸತ್ಯನಾ ನೀವು ಹೇಳಿ. ಅದೇ ಪ್ರಕಾರ ಗ್ಲೋಬಲ್ ಯಾರು, ಗ್ಲೋಬಲ್ ಇವರು ಯಾರು, ರಾಮಶ್ರೀ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ನಿವೃತ್ತ ಪ್ರಾಂಶುಪಾಲ ಜೆಪಿ ನಾಯಕ್, ನಗರಸಭೆ ಮಾಜಿ ಸದಸ್ಯ ರತ್ನಾಕರ್ ನಾಯ್ಕ್, ಎಸ್ಸಿ ಎಸ್ಟಿ ಮೋರ್ಚಾದ ಅಧ್ಯಕ್ಷ ಆಂಜನೇಯ ವಡ್ಡರ್, ಅಶೋಕ್ ನಾಯ್ಕ್, ಸಲೀಂ ಶೇಖ್ ಉಪಸ್ಥಿತರಿದ್ದರು. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ.
ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.